ನಮ್ಮ ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಾವೊಂದು 3 ಬಡಾವಣೆಗಳನ್ನ ನಿರ್ಮಾಣ ಮಾಡಿದ್ವಿ ಹಿಂದೆ. ಆ ಬಡಾವಣೆಗಳಲ್ಲಿ ಮೂಲಸೌಕರ್ಯವನ್ನ ಕಲ್ಪಿಸಬೇಕಾಗಿತ್ತು. ಮತ್ತೆ ಕಾರಣಾಂತರದಿಂದ ಕೆಲವರು ಹರಾಜು ಮತ್ತೆ ಹಂಚಿಕೆ ಎಲ್ಲ ಮಾಡಿದ್ವಿ. ಅವ್ರಿಗೆ ನ್ಯಾಯಯುತವಾಗಿ ನಮ್ಮಿಂದ ಖಾತೆಗಳಾಗ್ಬೋದು, ಮತ್ತೆ ನಮ್ಮಿಂದ ಅವ್ರಿಗೆ ಡೆವಲಪ್ಮೆಂಟ್ ಮಾಡಿ ಅವ್ರಿಗೆ ಎ ಖಾತೆಗಳನ್ನ ಮಾಡಿಸ್ಕೊಡೋದಾಗ್ಬೋದು, ಅದು ನಡೆದಿರ್ಲಿಲ್ಲ. ಕೆಲವೊಂದು ಕಾರಣಾಂತರಗಳು ತಮಗೆ ಹಿಂದಿನ ಪತ್ರಿಕಾಗೋಷ್ಠಿಯೆಲ್ಲ ತಿಳಿಸಿದೀವಿ. ಇದು 2 ಬಾರಿ ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡು ಅದನ್ನ ಇವಾಗ ರೆಕ್ಟಿಫೈ ಮಾಡಿ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೋಬೇಕು ಅಂತೇಳಿ ಸರ್ಕಾರದ ಆದೇಶದ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಂಡಿದ್ವಿ. ಆ ನಮ್ಮ ಮನವಿಗೆ ಸ್ಪಂದಿಸಿ ಜೀಗನಹಳ್ಳಿ ಅರ್ಕಾವತಿ ಬಡಾವಣೆಯವರಾಗ್ಬೋದು, ಅರ್ಚಿಗಳ್ಳಿ LCT ಬಡಾವಣೆಯವರಾಗ್ಬೋದು, ಚನ್ನಪಟ್ಟಣ ಸುಣಘಟ್ಟ ಕಣ್ವ ವಸತಿ ಬಡಾವಣೆಯವರಾಗ್ಬೋದು, ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. MLA ಅವರ ಅಧ್ಯಕ್ಷತೆಯಲ್ಲಿ ನಾವು ಒಂದು ಸಭೆ ಮಾಡಿ ನಿವೇಶನದಾರರ ಮನವೊಲಿಸಿ ಸುಮಾರು ಅವರಿಗೆ ಮೇ 30ರವರೆಗೆ ಗಡುವು ನೀಡಿ ಅಲ್ಲಿವರೆಗೆ ನೀವು ಹಣ ಪಾವತಿ ಮಾಡಬೇಕು ಅಂತೇಳಿ ಅವ್ರನ್ನೆಲ್ಲ ಕೋರ್ಕೊಂಡಿದ್ವಿ. ಅವರು ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಸುಮಾರು ಒಂದು 491 ಜನ 1661 ನಿವೇಶನದಾರರಲ್ಲಿ 491 ನಿವೇಶನದಾರರು ನಮಗೆ ಹಣ ಕಟ್ಟಿದ್ದಾರೆ. ಸುಮಾರು 11 ಕೋಟಿ ನಮಗೆ ಇವತ್ತು ಪ್ರಾಧಿಕಾರಕ್ಕೆ ಡೆವಲಪ್ಮೆಂಟ್ ಫೀಸು ಬಂದಿದೆ. ನಾವು ಸರ್ಕಾರದ ಆದೇಶದಂತೆ ಏನ ಆ ಬಡಾವಣೆಗಳಿಂದ ಹಣವನ್ನ ಅದೇ ಬಡಾವಣೆಗಳಿಗೆ ಉಪಯೋಗಿಸಿ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಂತೇಳಿ ಸರ್ಕಾರದ ಆದೇಶ ಇತ್ತು. ಅದೇ ಪ್ರಕಾರ ನಾವು ಈ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಕ್ಕೆ ನಾವೀಗ ಆಲ್ರೆಡಿ ಟೆಂಡರ್ ಕರೆಯುವ ಹಂತದಲ್ಲಿದ್ದೀವಿ. ಜೊತೆಗೆ ನಾನು ಇನ್ನ ಉಳಿಕೆ ಸುಮಾರು ಸಾವಿರಾರು ನಿವೇಶನದಾರರು ಬಾಕಿ ಇದ್ದಾರೆ. ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ನೀವು ತುಂಬಾ ಈಗಾಗಲೇ 3 ತಿಂಗಳು ಸಮಯಾವಕಾಶ ಆಗಿದೆ. ನಾವು ನಿಮ್ಗೆ ಭರವಸೆ ಕೊಟ್ಟಿದ್ದೀವಿ, 6 ತಿಂಗಳಲ್ಲಿ ಈ ಒಂದು ಬಡಾವಣೆಯನ್ನ ಅಭಿವೃದ್ಧಿಪಡಿಸಿ ತಮ್ಮೆಲ್ರಿಗೂ ಅನುಕೂಲ ಆಗುವಂತೆ ಎಲ್ಲಾ ಖಾತೆ ಮತ್ತೆ ರಸ್ತೆಗಳು, ನೀರಿನ ಸೌಕರ್ಯ, ಮೂಲಭೂತ ಸೌಕರ್ಯ ಏನಿದೆ ಅದನ್ನ ಮಾಡ್ಕೊಡ್ತೀವಿ ಅಂತೇಳಿ ನಾವು ಭರವಸೆ ಕೊಟ್ಟಿದ್ದು. MLA ಅವರ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಆದಂತ ಸಂದರ್ಭದಲ್ಲೂ ಕೂಡ ಅವರಿಗೆ ಭರವಸೆ ಕೊಟ್ಟಿದ್ವಿ. ತದನಂತರ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡಿ ಸುಮಾರು ಒಂದು 50ರಿಂದ 100 ಜನಕ್ಕೆ ಖಾತೆಗಳನ್ನ ಹಂಚಿದ್ವಿ. ಆ ಖಾತೆ ಹಂಚೋ ಸಂದರ್ಭದಲ್ಲೂ ಕೂಡ ಅವರಿಗೆ ಮತ್ತೆ ಭರವಸೆಗಳನ್ನ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಇನ್ನು ಉಳಿಕೆ 1000 ಜನ ಏನು ನಿವೇಶನದಾರರು ಇದ್ದಾರೆ, ಅವರಲ್ಲಿ ತಮ್ಮೆಲ್ಲರ ಮುಖಾಂತರ ತಿಳಿಸೋದೇನಂತ ಅಂದ್ರೆ, ಆದಷ್ಟು ಬೇಗ ನಾವು ಮತ್ತೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದೀವಿ, ಅವ್ರಿಗೆ ಜೂನ್ 30ರೊಳಗೆ ಹಣ ಕಟ್ಟಬೇಕು. ಅಲ್ಲಿವರೆಗೆ ಅವ್ರು ಸ್ವಲ್ಪ ವಿಸ್ತರಣೆ ಮಾಡ್ಬೇಕು. ಯಾಕೆಂದ್ರೆ ಸುಮಾರು ಜನ ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿ ಇದ್ದೀವಿ, ನಮ್ಗೊಂದು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತೇಳಿ ಮನವಿಗಳು ಬಂದಂತ ದೃಷ್ಟಿಯಿಂದ ಈ ಸಭೆಯಲ್ಲಿ ಇವತ್ತು ಮಂಡಿಸಿದ್ವಿ. ನಮ್ಮ ಸದಸ್ಯರು ಮತ್ತೆ ಅಭಿಪ್ರಾಯದಂತೆ ಅವರೆಲ್ಲ ತೀರ್ಮಾನದಂತೆ ನಾವು 30ನೇ ತಾರೀಕುವರೆಗೆ ಅವ್ರಿಗೆ ಜೂನ್ 30ರವರೆಗೆ ಕಾಲಾವಕಾಶನ ಕೊಡ್ತಾ ಇದೀವಿ. ಅದಲ್ಲದೆ ಈ ಏನಾದ್ರೂ ಜೂನ್ 30ರೊಳಗಡೆ ಇವರು ಹಣ ಪಾವತಿಸದೆ ಇನ್ನೂ ಮುಂದುವರೆದಲ್ಲಿ ನಮ್ಮ ಮತ್ತೆ ಮುಂದಿನ ಮೀಟಿಂಗ್ ನಲ್ಲಿ ನಾವ್ ಯಾಕೆ ಅವರ ಹಣವನ್ನ ವಾಪಸ್ ಮಾಡಬಾರ್ದು, ಅವರ ಹಣಕ್ಕೆ ಏನು ಬ್ಯಾಂಕ್ ಬಡ್ಡಿ ಏನಿರ್ತದೆ ದರ ಅದನ್ನ ಕೊಟ್ಟು ಅವ್ರಿಗೆ ವಾಪಸ್ ಕೊಟ್ಟು ನಾವು ಸೈಟ್ ನ ಯಾಕೆ ಮುಟ್ಗೋಲು ಹಾಕೋಬಾರ್ದು ಅಂತ ಚಿಂತನೆಯನ್ನು ಕೂಡ ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ತದನಂತರ ಅವ್ರಿಗೆ ಕಾಲಾವಕಾಶ ಬೇಕಂತಂದ್ರೆ ಈಗ ಆಲ್ರೆಡಿ ನಾವು 3 ತಿಂಗಳು ಕಾಲಾವಕಾಶ ಕೊಟ್ಟಿದ್ದೀವಿ ಸರ್ಕಾರದ ಆದೇಶ ಆದ್ಮೇಲೂ ಕೂಡ. ಈಗ ಮತ್ತೆ 30ನೇ ತಾರೀಕುವರೆಗೂ ಕೊಡ್ತಾ ಇದೀವಿ. ನಾನು ಮತ್ತೊಮ್ಮೆ ನಿವೇಶನದಾರರಲ್ಲಿ ಮನವಿ ಮಾಡ್ಕೊಳ್ತೀನಿ. ಈಗ ಆಲ್ರೆಡಿ 11 ಕೋಟಿ ಯಾರು ದುಡ್ಡು ಕಟ್ಟಿದ್ದಾರೆ, ಈಗ ಯಾರು ಈಗ ಸ್ಟಾರ್ಟಿಂಗ್ ನಲ್ಲೇ ದುಡ್ಡು ಕಟ್ಟಿದ್ರು ಪಾಪ, ಈ ಆ ವ್ಯಕ್ತಿ ಮತ್ತೆ ಇವ್ರು ದುಡ್ಡು ಕಟ್ಟೋರ್ಗು ಕಾಯಕ್ಕಾಗೋದಿಲ್ಲ. ನಾವೆಲ್ಲ ಆಲ್ರೆಡಿ ನಾವ್ ಹೇಳಿದೀವಿ 6 ತಿಂಗಳಲ್ಲಿ ಡೆವಲಪ್ಮೆಂಟ್ ಮಾಡೇ ಮಾಡ್ತೀವಿ ಅಂತೇಳಿ. ಹಂಗಾಗಿ ಈ ಹೊಣೆ ಸಂಪೂರ್ಣ ಹೊಣೆ ನಮ್ಮಲ್ಲೂ ಇರ್ತದೆ. ದಯಮಾಡಿ ನಿವೇಶನದಾರರು ಇದನ್ನ ಸದ್ಬಳಕೆ ಮಾಡಿಕೊಂಡು ನಮಗೆ ಸಹಕಾರ ನೀಡುತ್ತೆ. ಆದ್ರೆ 6 ತಿಂಗಳೊಳಗಡೆ ನಾವು ಈ ಕಾರ್ಯಕ್ಕೆ ಪ್ರಾರಂಭ ಮಾಡಕ್ಕೆ ಶುರು ಮಾಡಕ್ಕೆ ನಮ್ಗೆ ಅನುವು ಮಾಡಿಕೊಟ್ಟಂಗಾಗ್ತದೆ. ನಾವೀಗ ಏನ್ ಬಡಾವಣೆಗಳನ್ನ ಬರೋ ನೆಕ್ಸ್ಟ್ ಮುಂದಿನ ವಾರ ಆ ಬಡಾವಣೆನ ಅಭಿವೃದ್ಧಿ ಪಡಿಸೋ ಮುಂಚೆ ಅದನ್ನ ಈಗ ಏನು ಗಿಡ ಗಂಟೆಗಳು ಬೆಳ್ಕೊಂಡಿದೆ ಅದನ್ನೆಲ್ಲ ಕ್ಲೀನ್ ಮಾಡೋ ಕಾರ್ಯಕ್ರಮವನ್ನು ಕೂಡ ಮುಂದಿನ ವಾರ ಸಿದ್ಧತೆ ಮಾಡ್ಕೊಂಡಿದೀವಿ. ಮುಂದಿನ ವಾರ ನಮ್ಮ MLA ಅವರ ಚಾಲನೆ ಕೊಡ್ತಾ ಇದ್ದಾರೆ. MLA ಅವರು ಬಂದು ಆ ಲೇಔಟ್ ನಲ್ಲಿ ಒಂದು ಯಾವ್ದಾದ್ರು ಒಂದು ಅರ್ಚಕರಳ್ಳಿ LCT ಬಡಾವಣೆ ಏನಿದೆ ಆ ಬಡಾವಣೆಯಲ್ಲಿ ಈ ಒಂದು ಚಾಲನೆ ಕೊಡ್ಬೇಕು ಅಂತ ಹೇಳಿ ಕೂಡ ತೀರ್ಮಾನ ಮಾಡಿದೀವಿ. ಮುಂದಿನ ಸೋಮವಾರ ಅಥವಾ ಬುಧವಾರದಲ್ಲಿ JCBಗಳ ಮುಖಾಂತರ ಎಲ್ಲಾ ಲೇಔಟ್ ಅನ್ನು ಕ್ಲೀನ್ ಮಾಡಬೇಕು ಅಂತೇಳಿ ಮೊದಲನೇದಾಗಿ ಅರ್ಚಕರಳ್ಳಿ LCT ಬಡಾವಣೆಯನ್ನ ಕ್ಲೀನಿಂಗ್ ಮಾಡೋಕೆ ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದೀವಿ. ಹಾಗಾಗಿ ಮತ್ತೊಮ್ಮೆ ಈ ಪ್ರಾಧಿಕಾರ ಏನ್ ಹಿಂದೆ ಏನೇನು ತೊಂದರೆಯಲ್ಲಿ ಇತ್ತು ಇದನ್ನೆಲ್ಲ ಮೀರಿ ನಮ್ಮ ಇಂದಿನ ನಿಕಟಪೂರ್ವ ಸಂಸದರಾದ DK Suresh ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಈಗಿನ ಶಾಸಕರಾದ HA Ekbaleshwar ಅವರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅವರು ಸಕಾರಾತ್ಮಕವಾಗಿ ನಮಗೆಲ್ಲ ಸ್ಪಂದಿಸಿ ಸರ್ಕಾರದ ಲೆವೆಲ್ ನಮ್ಗೆ ಏನೇನು ಅಡೆತಡೆಗಳಿತ್ತು ಅದನ್ನೆಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ. ಈ ಬಡಾವಣೆ ಏನು ತೊಂದರೆ ಒಳಗಾಗಿದ್ರು ಅವ್ರನ್ನೆಲ್ಲಾರನ್ನೂ ಕೂಡ ತಮ್ಮ ಮುಖಾಂತರ ಹೆಚ್ಚಿನ ರೀತಿ ಅವ್ರಿಗೆ ತಿಳಿಸಿ ನೀವು ಕೂಡ ನಮ್ಗೆ ಹೆಚ್ಚಿನ ಪ್ರಚಾರ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಒಂದು ಪ್ರಾಧಿಕಾರ ಅಭಿವೃದ್ಧಿ ಆಗೋಕ್ಕೆ ಮತ್ತೆ ಪ್ರಾಧಿಕಾರನೂ ಕೂಡ ಚೇತರಿಸ್ಕೊಳ್ಳೋಕೆ ಕಾರಣ ಆಗ್ತದೆ. ತಮ್ಮೆಲ್ಲರೂ ಸಹಕಾರ ನಮ್ಮ ಮೇಲೆ ನಿರಂತರವಾಗಿರ್ಲಿ. ಈ ಒಂದು ವರ್ಷದಲ್ಲಿ ಪ್ರಾಧಿಕಾರ ಇದ್ದಂತ ಸಂದರ್ಭ ಹಿಂದೆ ನೀವು ಒಂದು ವರ್ಷದ ಹಿಂದೆ ಒಂದೂವರೆ ವರ್ಷದ ಹಿಂದೆ ಪ್ರಾಧಿಕಾರದಲ್ಲಿ ಬಂದು ನೋಡಿದಿರಿ. ಪ್ರಾಧಿಕಾರದ ಒಳಗಡೆ ಒಳಾಂಗಣ ಏನ್ ಬದಲಾವಣೆ ಆಗಿದೆ, ನಾವು ಅಧಿಕಾರಕ್ಕೆ ಬಂದ ನಂತರ ನಾವು ಮತ್ತೆ ನಮ್ಮ ಸದಸ್ಯರು ಕುಳಿತು ಮೊದಲು ನಮ್ಮನೇನೆ ಸರಿ ಮಾಡ್ಕೋಬೇಕು, ಆಮೇಲೆ ನಂತರ ಏನ್ ನೋಡೋದಂತ ಹೇಳಿ ತೀರ್ಮಾನ ಮಾಡಿ ಮೊದಲು ಪ್ರಾಧಿಕಾರವನ್ನ ಸ್ವಚ್ಛಗೊಳಿಸಿದ್ದೀವಿ. ನಂತರ ಇದು ಅಡೆತಡೆಗಳಿದ್ದಂಥವು, ಕೇಸ್ಗಳಿದ್ದಂಥವು ಒಂದೊಂದನ್ನೇ ಒಂದೊಂದನ್ನೇ ಬಗೆಹರಿಸ್ಕೊಂಡು ಬಂದಿದ್ದೀವಿ. ನಮಗೆ ನಮ್ಮ ಆಯುಕ್ತರು ಮತ್ತೆ ನಮ್ಮ ಸದಸ್ಯರುಗಳು ತುಂಬಾ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ತಮ್ಮ ಸಹಕಾರನೂ ಕೂಡ ಇನ್ ಮುಂದೆ ಸದಾಕಾಲ ಇರಲಿ. ನಿವೇಶನದಾರರಿಗೆ ನೀವು ಮನವೊಲಿಸೋ ಕಾರ್ಯನ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು 88 ಕೋಟಿ ನಮಗೆ ಎಸ್ಟಿಮೇಟ್ ಕಾಸ್ಟ್ ಇತ್ತು. 88 ಕೋಟಿನಲ್ಲಿ 408 ರೂಪಾಯಿ ನಮಗೆ ಅಡಿಗೆ ಒಂದು ಚದರ ಅಡಿಗೆ 408 ರೂಪಾಯಿ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೋಬೇಕು ಅಂತೇಳಿ ಆದೇಶ ಆಯ್ತು. ಮತ್ತೆ ನಾವು ನಮ್ಮ ಬಾಡಿ ತೀರ್ಮಾನ ಮಾಡಿ, ಹಿಂದೆ ಎಲ್ಲ ಮೀಟಿಂಗ್ ಆಗಿದೆ, ತೀರ್ಮಾನ ಮಾಡಿ ಅಷ್ಟು ದುಡ್ಡು ಕಟ್ಟಕ್ಕೆ ಹೊರೆ ಆಗ್ತದೆ ನಿವೇಶನದಾರರಿಗೆ ಅಂತೇಳಿ ಒಂದು 200 ರೂಪಾಯಿ ತೀರ್ಮಾನ ಮಾಡಿ ನಾವು ಕಳಿಸಿದ್ವಿ. ಆ 200 ರೂಪಾಯಿಗೆ ಅಪ್ರೂವಲ್ ಸಿಕ್ತು. ನಮ್ಮಲ್ಲಿ ಆ 200 ರೂಪಾಯಿಯಲ್ಲಿ ಕಟ್ಸ್ಕೊಳ್ಳೋ ದುಡ್ಡು ಸಾಲಲ್ಲ, ಅದಕ್ಕೂ ಬೇರೆ ನಾವು ಪ್ರಾಧಿಕಾರದಿಂದ ಕೆಲವು ಸಾಲ ತಗೊಂಡು ಅದನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸ್ಬೇಕಾಗ್ತದೆ. ನಾವು ಸಹಕಾರ ಇವರು 200 ರೂಪಾಯಿ ಕಟ್ಟಿದ್ರೆ ಸಾಕು, ನಾವು ಮಿಕ್ಕಿದ್ ಬೇರೆ ರೀತಿಯಿಂದ ಸಹಕಾರ ತಗೊಂಡು ಅವ್ರಿಗೆ ಏನೋ ನಿವೇಶನದಾರರಿಗೆ ಮನವಿ ಮಾಡಿದ್ವಿ, ಅವ್ರು ಭರವಸೆ ಕೊಟ್ಟಿದ್ವಿ, ಅದನ್ನ ಈಡೇರಿಸೇ ಈಡೇರಿಸ್ತೀವಿ. ಕಟ್ಟಕ್ಕಾಗಲ್ಲ ನಮ್ಮ ಕೈಲಿ ಅನ್ನೋದೇನೋ ಆದ್ರೆ ಅಂತವ್ರಿಗೆ ಅವ್ರ ಹಣನ ವಾಪಸ್ ಕೊಡುವ ಬಡ್ಡಿ ಸಮೇತ, ಅವ್ರಿಗೆ ಏನು ಸರ್ಕಾರದ ಆದೇಶದ ಬಡ್ಡಿ ಇರ್ತದೆ, ಆ ಬಡ್ಡಿ ಸಮೇತ ವಾಪಸ್ ಕೊಡಕ್ಕೆ ಚಿಂತನೆ ಮಾಡ್ತಾ ಇದೀವಿ ಅಂತ. ಇದನ್ನ ನಾವೇ ತೀರ್ಮಾನ ಮಾಡೋಕ್ಕಾಗಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಕಳಿಸ್ಬೇಕಾಗ್ತದೆ. ಈಗ ಟೋಟಲ್ 1600 ಜನದಲ್ಲಿ 491 ಜನ ಹಣ ಕಟ್ಟವ್ರೆ. ಈ ಸ್ಟಾರ್ಟಿಂಗ್ ಇಂದ ಹಣ ಕಟ್ಟಿರೋದು ಅನ್ಯಾಯ ಆಗಲ್ವಾ? ನಾವೇನು ಡೆವಲಪ್ಮೆಂಟ್ ಮಾಡ್ಲಿಲ್ಲ ಅಂದ್ರೆ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಯಾಕೆ ನಾವು ಲೇಟ್ ಆಯ್ತಾ ಇದೆ ಅಂದ್ರೆ, ಈ ಒಂದು 491 ಜನ ಮಾತ್ರ ಕಟ್ಟವ್ರೆ, ಒಂದು 600-700 ಜನ ಕಟ್ಟಿದ್ರೆ ನಮ್ಗೊಂದು ಧೈರ್ಯ ಇರ್ತಾ ಇತ್ತು. ಈಗ ಮತ್ತೆ ನಾವು ಕಾಂಟ್ರಾಕ್ಟ್ ಕರೆದ್ಬಿಟ್ಟು ಟೆಂಡರ್ ಕೊಟ್ಬಿಟ್ಟು ನಮ್ ಕೈಲಿ ಹಣ ಕೊಡಕ್ಕಾಗದೆ, ಈಗ already Channapatna bus stand case ಹಿಂಗೆ ಆಗಿದೆ, ನಮ್ ಕೈಲಿ ಹಣ ಕೊಡಕ್ಕಾಗದೆ 54 ಕೋಟಿ ಆರ್ಬಿಟ್ರೇಷನ್ ಕೇಸ್ ಹೋಗ್ಬಿಟ್ಟವ್ರೆ ಚನ್ನಪಟ್ಟಣದವರು ಇದೇ ರೂಢ ಮೇಲೆ. ಇಂಥ ಪರಿಸ್ಥಿತಿ ಮತ್ತೆ ನಾವು ಎದುರಾಕೋಬಾರದು ಅಂತೇಳಿ ಕಾಲಾವಕಾಶ ಕೊಟ್ಕೊಂಡು ನಿಮ್ ಸಹಕಾರನೂ ಕೇಳ್ತಾರೆ. ಅದಕ್ಕೋಸ್ಕರನೇ ಬ್ಯಾಂಕ್ನವರು ಮಾತ್ರ ಮ್ಯಾನೇಜರ್ಗಳು ಬಂದು ಮಾತಾಡಿದ್ದಾರೆ. ಇವ್ರು ಯಾರೋ ನಿವೇಶನದಾರರು ಬಂದು ನಾವು ಕಟ್ಟಕ್ಕಾಗಲ್ಲ, ಬ್ಯಾಂಕ್ ಮುಖಾಂತರ ಲೋನ್ ತಗೊಂಡ್ ಕಟ್ತೀವಿ ಅಂದ್ರೆ ಅದಕ್ಕೂ ರೆಡಿ ಇದೀವಿ. ಪ್ರಾಧಿಕಾರದಲ್ಲಿ ಹಣ ಇದೀರ ನಾವ್ ಯಾರು ಕೇಳ್ತಾನೆ ಇರ್ಲಿಲ್ವಲ್ಲ, ನಾವೇ ಮಾಡ್ಕೊಡ್ತಾ ಇದ್ದೀವಿ.